ವೀಕ್ಷಕರೇ ನಮಸ್ತೆ. ನಾವು ಇವತ್ತು ನಿಮಗೆ ತನ್ನ ಬಿಸ್ನೆಸ್ನಲ್ಲಿ ಒಳ್ಳೆಯ ಉನ್ನತ ಮಟ್ಟದಲ್ಲಿ ತಲುಪಿರುವಂತಹ ಒಬ್ಬ ವಿಶೇಷ ವ್ಯಕ್ತಿಯನ್ನು ನಿಮ್ಮ ಮುಂದೆ ಪರಿಚಯಪಡಿಸ್ತಿದ್ದೇನೆ. ಇವರು ಮಂಗಳೂರಿನ ಉಳ್ಳಾಲ ತಾಲೂಕಿನ ಮಂಜನಾಡಿ ಗ್ರಾಮದ ಮೊಹಮ್ಮದ್ ಇಸ್ಮಾಯಿಲ್ ರವರ ಧರ್ಮಪತ್ನಿಯಾಗಿರುವಂತಹ ರೆಹಮತ್ ಮಂಗಳನಗರ. ಇವರು ಕೇವಲ ಮನೆಯಲ್ಲೇ ಟೈಲರ್ ಉದ್ಯೋಗದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ರು. ತನ್ನ ಸಹೋದರಿಯ ಪರಿಚಯದ ಮೇರೆಗೆ ಮೈ ಲೈಫ್ ಸ್ಟೈಲ್ನಲ್ಲಿ ತನ್ನನ್ನು ತೊಡಗಿಸ್ಕೊಂಡ್ರು. ದಿನಕ್ಕೆ ಕೇವಲ 2ರಿಂದ 3 ಗಂಟೆಗಳ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕ ಇವತ್ತು ರಾಜ್ಯ ಮಟ್ಟದಲ್ಲೇ ತನ್ನನ್ನು ಗುರುತಿಸ್ಕೊಂಡಿದ್ದಾರೆ. ಹಲವಾರು ಅಚೀವನ್ನು ಕೂಡ ಮಾಡಿದ್ದಾರೆ. ವಿದೇಶ ಪ್ರವಾಸವಾಗಿರ್ಬೋದು, ದ್ವಿಚಕ್ರ ವಾಹನ ಆಗಿರ್ಬೋದು, ಐಫೋನ್ ಖರೀದಿ ಆಗಿರ್ಬೋದು, ಇವೆಲ್ಲ ಇವರ ಒಂದು ಸೇವೆಗೆ ಬಂದಿರುವಂತಹ ಬಹುಮಾನಗಳು. ಏನು ಅಂದರೆ, ಇವ್ರನ್ನ ಇನ್ನೊಂದು ವಿಚಾರದಲ್ಲಿ ನಾನು ಅವ್ರನ್ನ ಗೌರವಿಸೋದು ಏನಂದರೆ, 7ನೇ ತರಗತಿ ತನಕ ಓದಿ ಇವರು ಇಂತಹ ಒಂದು ವಿಶೇಷ ಮಟ್ಟಕ್ಕೆ ತಲುಪಿದ್ದಾರೆ ಅನ್ನೋದು ಅವರು ನಿಜವಾಗ್ಲೂ ಅವ್ರನ್ನ ನಾವು ಇಲ್ಲಿ ಗುರುತಿಸ್ತಿದ್ದೇವೆ. ಅಲ್ಲದೆ ಇವರನ್ನು ಈ ಮಟ್ಟಕ್ಕೆ ತರಲಿಕ್ಕೆ ಅವರ ಲೀಡರ್ ಆಗಿರುವಂತಹ ಸಲೀಂರವರು, ಇವರನ್ನು ನಾನು ಇಲ್ಲಿ ಗೌರವಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.